ವಡಗೇರಿ ರೈತರ ಬೆಳೆ ಪರಿಹಾರ ಅನ್ಯಾಯಕ್ಕೆ ಕೊನೆಗೂ ಸ್ಪಂದನೆ. News twenty four Bharat ವರದಿ ಬೆನ್ನಲ್ಲೇ ತಹಶೀಲ್ದಾರ್ ಕ್ರಮಕ್ಕೆ ಸೂಚನೆ.
ಅವ್ರು ಮೇಡಮ್ ಹಾಕೋರಿ ಮೇಡಮ್ ಐವತ್ ಸಾವಿರ, ಮೂವತ್ನಾಲ್ಕು ಸಾವಿರ, ನಲ್ವತ್ ಸಾವಿರ ಹಾಕ್ಯಾರ್ರಿ. ನಮ್ಗೆ ಒಂದ್ ರೂಪಾಯಿ ಕೂಡ ಹಾಕಿಲ್ಲ ಮೇಡಮ್.
ಅದೇ ಅವ್ರು ಯಾಕೆ ಎಂಟ್ರಿದಾಗ ಏನ ಆಗ್ಯದ ಅವರೇ ಉತ್ತರ ಕೊಡ್ಬೇಕು.
ಕೇಂದ್ರ ಸರ್ಕಾರ
ಈಗ
ಪರ್ಸೆಂಟೇಜ್ ತಗೊಂಡು ದುಡ್ಡು ಪಡಿ.
ಈ ತರ ಮಾಡಿದ್ರೆ ನಾವು ಕ್ರಮ ತಗೊಳ್ಳಬೇಕಾಗ್ತದೆ. ನಾವು ಅದನ್ನ ಏನ್ ಕ್ರಮ ತಗೋಬೇಕು ನಾವು ಕಳಿಸ್ತೀವಿ.
ಅಲ್ಲ, ಅದು ಎಫೆಕ್ಟ್ ಆಗಿ
ಇಲ್ರಿ ಮೇಡಮ್, ಇಮಿಡಿಯೇಟ್ ತಗೋಬೇಕ್ರಿ ಇದು.
ಬರ್ರಿ, ಇಮಿಡಿಯೇಟ್ ಇವತ್ತೇ ಕಳಿಸ್ತೀನಿ ಅಂತ ಹೇಳ್ತೇನೆ.
ಯಾಕಂತ ಹಾ, ಇವತ್ತೇ ಕಳ್ಸಿ.
ಇದು ಎಫೆಕ್ಟ್ ಇಲ್ಲ.
ಹೇಳೀನಿ ನಿಮ್ಗೆ.
ಅಸಮರ್ಪಕ ಬೆಳೆ ಪರಿಹಾರ ತಹಶೀಲ್ದಾರ್ರಿಂದ ಸೂಕ್ತ ಕ್ರಮಕ್ಕೆ ಸೂಚನೆ.
ಅಂತ ಒಂದು ಜಾಗದಾಗಲ್ರಿ, ಅವ್ನು ಸಸ್ಪೆಂಡ್ ಮಾಡ್ಲೇಬೇಕ್ರಿ, ನೂರಕ್ ನೂರ್ ಸಸ್ಪೆಂಡ್ ಮಾಡ್ಬೇಕ್ರಿ. ಇವ್ ಯಾಕಂದ್ರ ಸರ್ ನಾವ್ ಬೆಳೆ ಪರಿಹಾರನ ಹಾಕಿಲ್ಲ, ಅದ್ರಾಗ ಅದ್ರಾಗ ಎಲ್ಲಾ ರೈತರಿಗೆ ಒಂದು ಸಮಾನತೆನ ಆಗಿಲ್ರಿ.
ಈಗ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿವಿ. ನೋಟಿಸ್ ಅವ್ರ ಕಡೆಯಿಂದ ಉತ್ತರ ತಗೊಂಡು ಇದು ಅವ್ರು ಏನು ಎಲ್ಲ ವಿಷಯ ಬರ್ದಿರ್ದಾರ, ಏನೇನು ಇಶ್ಯೂಸ್ ಆಗಿದಾವ ಅಂತ ಮೆನ್ಷನ್ ಮಾಡ್ಯಾರ. ಅವನ್ನೆಲ್ಲ ವಿಷಯ ವಿಷಯನೂ ಮೆನ್ಷನ್ ಮಾಡಿಕೊಂಡು ನಾವು ಮುಂದಿನ ಇದು ಮೇಲೆ ಶಿಸ್ತು ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿ ಕಳಿಸ್ತೀವಿ.
ಜಿಲ್ಲಾಧಿಕಾರಿ ಗಮನಕ್ಕೆ ತಂದ ವಡಗೇರಿ ತಹಶೀಲ್ದಾರ್ ಶ್ರೀಮತಿ ಮಂಗಳ.
ಬರ್ರಿ, ಇಲ್ಲಿ ಮಾತಾಡ್ಬೇಡ್ರಿ. ಎಲ್ಲಿಗೆ ಹೋಗ್ತೀರ ಆ ಕಡೆ?
ರೈತರ ನೆರವಿಗೆ ಬಂದ ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ಗೆ ಅನ್ನದಾತರ ಧನ್ಯವಾದ. ವಡಗೇರಿಯ ಬಹುತೇಕ ಗ್ರಾಮಗಳಲ್ಲಿ ಕೆಲ ದಿನಗಳ ಹಿಂದೆ ಬೆಳೆ ಪರಿಹಾರದಲ್ಲಿ ಗೋಲ್ಮಾಲ್ ಮಾಡಿದ್ದು ಕಂಡುಬಂದಿತ್ತು. ಈ ಎಲ್ಲದರ ಬಗ್ಗೆ ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ ವರದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಎಚ್ಚೆತ್ತ ವಡಗೇರಿ ತಹಶೀಲ್ದಾರ್ ಶ್ರೀಮತಿ ಮಂಗಳ ಅವರು ಸೂಕ್ತ ಕ್ರಮಕ್ಕೆ ಮುಂದಾಗಿದ್ದಾರೆ.
ಕೆಲವೊಂದು ಆರೋಪಗಳು ಕಂಡು ಬರ್ತಾ ಇದ್ದಾವೆ. ನಾವು ಇದನ್ನ ತ ಸ್ವಲ್ಪ ತನಿಖೆ ಮಾಡಿ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ವರದಿಯನ್ನು ಸಲ್ಲಿಸ್ತೀವಿ. ಅವರ ಹಂತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಕ್ರಮ ತಗೊಳ್ತಾರೆ. ಇದು ರೈತರು ಈಗ ನಾವು ಮಾನ್ಯ ಕಲ್ ಜಂಟಿ ನಿರ್ದೇಶಕರು ಕಲಬುರಗಿ ಅವ್ರದ್ದು ಒಂದು ಹೇಳಿಕೆ ನೋಡಿದ್ದೀವಿ. ಅದರಲ್ಲಿ ಕೆಲವೊಂದು ರೈತರಿಗೆ N P C I linking ಆಗಿರ್ಬೋದು ಅಥವಾ ಆಧಾರ್ ಜೊತೆಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗದೆ ಇರೋ ಕಾರಣಕ್ಕೆ, ಆಮೇಲೆ ಕೆಲವೊಂದು ಎಂಟ್ರಿ ಮಾಡಿದ್ರೂ ಗ್ರೀನ್ ಗ್ರೀನ್ ಲಿಸ್ಟ್ನಲ್ಲಿ ಬಂದಿಲ್ಲ ಅಂಥವೂ ಇನ್ನೂ ಕೆಲವೊಂದಿಷ್ಟು ಪರಿಹಾರ ಜಮಾ ಮಾಡ್ಲಿಕ್ಕೆ ಬಾಕಿ ಇದೆ. ಅದು ಜಮಾ ಆದ ತಕ್ಷಣ ಯಾರು ಇನ್ನೂ ಆಗಿಲ್ಲ ಅನ್ನೋದನ್ನು ನಾವು ಒಂದು ಪಟ್ಟಿ ತಗೊಂಡು ಅದನ್ನು ಮುಂದಿನ ಕ್ರಮಕ್ಕಾಗಿಯೂ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿ ವರದಿ ಕೊಡ್ತೀವಿ ಅಂತ ಹೇಳ್ತಾ, ಇದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಅದೇ ಈಗ ಆ ಥರ ಕಂಡು ಆಗಿರೋದನ್ನ ಈ ಈಗ ವಿ ಎ ವೆರಿಫೈ ಮಾಡಿ ಯಾವ ರೀ ಕಾರಣಕ್ಕೆ ಈ ಥರ ಆಗಿದೆ ಅನ್ನೋದಕ್ಕೆ ಒಂದು ನೋಟಿಸ್ ಮುಖಾಂತರ ಅವರಿಂದ ಉತ್ತರ ಪಡೆದುಕೊಂಡು ಅದು ಸರಿಯಾದ ಕಾರಣಕ್ಕೆ ಅಥವಾ ಟೆಕ್ನಿಕಲ್ ರೀಸನ್ ಇಂದ ಏನಾದ್ರು ಆ ಥರ ಆಗಿದೆನಾ, ಏನೋ ಅವರ ತಪ್ಪಿಂದನ ಆಗಿದೆ ಅನ್ನೋದನ್ನ ನಾವು ಕಂಡುಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳೇ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಾವು ವರದಿಯನ್ನು ಮಾಡ್ತೀವಿ. ಆಮೇಲೆ ಇದು ಬಹಳಷ್ಟು ರೈತರು ಅಲ್ಲಿಯವರು ಇದು ಸಮಸ್ಯೆ ಇದೆ ಅಂತ ಹೇಳಿ ನಮ್ಗೆ ಒಂದು ನಾಲ್ಕೈದು ಜನ ಇಲ್ಲಿ ಬಂದಿದ್ರು. ಅವ್ರಿಗೂ ಇದನ್ನೇ ಹೇಳಿದ್ವಿ. ಫಸ್ಟ್ ಇನ್ಸ್ಟಾಲ್ಮೆಂಟ್ನಲ್ಲಿ ಅಮೌಂಟ್ ಪೇಮೆಂಟ್ ಆಗಿತ್ತು, ಇನ್ನೊಂದು ಹಂತದಲ್ಲಿ ಬರ್ತವೆ ಅಂತ ಹೇಳಿದ್ದಕ್ಕೆ ನಾವು ಅದನ್ನು ಟೂ ತ್ರೀ ಡೇಸ್ ನಾವು ಒಂದು ಸ್ವಲ್ಪ ವೇಟ್ ಮಾಡಿ ಈಗ ಲಿಸ್ಟ್ ಪ್ರಕಾರನ ಯಾರ್ಯಾರು ಉಳ್ಕೊಂಡಿದ್ದಾರೆ ಅದನ್ನು ಒಂದು ತಗೊಳ್ತೀವಿ. ಜೊತೆಗೆ ಇವ್ರ ಮೇಲೆ ಏನು ಆರೋಪ ಆಗಿದೆ ಇದನ್ನು ತನಿಖೆ ಮಾಡಿ ವರದಿಯನ್ನು ಸಲ್ಲಿಸ್ತೀವಿ.
ವರದಿ ಹಾಗೂ ಮತ್ತೆರಡು ಮೂರು ರೈತಪರ ನಾಯಕರಿಂದ ಬಂದ ಮನವಿ ಬೆನ್ನಲ್ಲೇ ಜಿಲ್ಲಾಧಿಕಾರಿ ಗಮನಕ್ಕೆ ಅಕ್ರಮ ಆರೋಪದ ಮಾಹಿತಿ ನೀಡಿದ್ದಾರೆ. ಇದು ಸದಾ ರೈತರ ಪರ ಕಾಳಜಿ ಹೊಂದಿರೋ ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ ವರದಿಯ ಫಲಶ್ರುತಿ.
ದಂಡಾಧಿಕಾರಿ ವಡಗೇರಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಈಗಾಗಲೇ ಇವತ್ತೇನೆ ಡಿ ಸಿ ಅವರಿಗೆ ಒಂದು ಜಿಲ್ಲಾಧಿಕಾರಿಗೆ ಒಂದು ಒಂದು ನಾವು ಲೆಟ್ರ್ ಬರೆದು ಅವ್ರಿಗೆ ಒಂದು ಹಂತಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ಈಗ ಮೇಡಮ್ ಅವರು ಈಗ ರೈತರು ಎಲ್ಲರೂ ಒಂದು ಮನವಿ ಕೊಟ್ಟುಗೇಸಿ ನಾವು ಮೇಡಮ್ ಅವ್ರಿಗೆ ಕೊಟ್ಟಿದ್ವಿ. ಮೇಡಮ್ ಅವರು ನಾನು ಇವತ್ತಿಂದ ಇವತ್ತೇ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀವಿ, ಮನವಿ ಮಾಡಿ ಏನಂಬೋದು ರಿಪೋರ್ಟ್ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬೆಳೆ ಪರಿಹಾರದ್ದು ರೈತರು ಲಿಸ್ಟ್ನಾಗೆ ಹೆಸರು ಸೇರ್ಪಡೆ ಇದ್ದಿಲ್ರಿ.
ಹ್ಮ್
ಅವ್ರ ಲಿಸ್ಟು ಎಂಟ್ರಿನೇ ಮಾಡಿಲ್ಲ ನಮಗೂ.
ಎಂಟ್ರಿನೇ ಮಾಡಿಲ್ರಿ.
ಹ್ಮ್
ಅವು ಎಂಟ್ರಿ ಮಾಡ್ಲಾರ್ದು ಮತ್ತು ಪರಿಹಾರ ಬೀಳಾರ್ದು, ಅದಕ್ಕೆ ಒಂದು ಮನವಿ ಸಲ್ಲಿಸಿದ್ವಿ ಇಲ್ಲಿ.
ಹ್ಮ್
ಅವರು ಮನವಿ ಸಲ್ಲಿಸಿದ ಪ್ರಕಾರ ಅವರು ನಾವು ಇಲ್ಲಿ ಸ ತಹಸೀಲ್ದಾರ್ ಅವ್ರಿಗೆ ಕೊಟ್ಟಿವಿ, ಅವರು ಡಿ ಸಿ ಅವ್ರಿಗೆ ಕೊಟ್ಟಿಗೆ ಇವತ್ತೇ ಏನಂಬೋದು ನಮ್ಗೆ ತಿಳಿಸ್ತು ಅಂತ ಹೇಳಿದಾರೆ. ಗ್ರಾಮ ಲೆಕ್ಕದ ಆಡಳಿತಾಧಿಕಾರಿನ ಅಮಾನತು ಮಾಡ್ತು ಅಂತ ಹೇಳಿದ್ದಾರೆ. ಮಾಡೋದೇ ಒಳ್ಳೇದ್ರಿ, ನಮ್ಗಿಂತ ಅಧಿಕಾರಿನ ಇರಬಾರ್ದು.
ಹಾ ಹಾ ಹ್ಮ್ ಹ್ಮ್
ಗ್ರಾಮ ಗ್ರಾಮದಲ್ಲಿ ಅನ್ಯಾಯ ಮಾಡಿದ ರೈತರಿಗೆ ಅನ್ಯಾಯ ಮಾಡಿದಂತರಿಗೆ ಅಧಿಕಾರಿಗಳು ಇದ್ದಾನೆ ಏನ್ ಮಾಡತ್ತ?
ಭಾಳ ಅನ್ಯಾಯ ಮಾಡ್ಯಾನ ನಮಗೂ, ಭಾಳ ರೈತರಿಗೆ. ಮತ್ತೆ ದುಡ್ಡು ಮುಖಾಂತರ ಪರಿಹಾರ ಹಾಕ್ಯಾನ. ಒಬ್ರಿಗೆಲ್ಲ ಖುಷಿ ಅನಿಸ್ತದ, ಒಬ್ರಿಗೆ ದುಃಖ ಅನ್ಸಕೈತಿ.
ಒಂದೇ ಸರ್ವೆ ನಂಬರ್ನಲ್ಲಿ ಎರಡು ಮೂರು ಬೆಳೆ ಬೆಳೆದಿರುವುದಾಗಿ ನಮೂದಿಸಲಾಗಿತ್ತು. ಕೇವಲ ಎರಡು ಮೂರು ಎಕರೆಯಲ್ಲಿ ಈ ರೀತಿ ಬೆಳೆ ಬೆಳೆಯೋದು ಅಸಾಧ್ಯ. ವಿಎ ಶಿವಕುಮಾರ್ ಅಸಮರ್ಪಕ ಬೆಳೆ ಪರಿಹಾರದ ರೀತಿ ನಮೂದಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಕೇಳಲು ಹೋದಾಗ ಕ್ಯಾಮೆರಾ ಕಂಡೊಡನೆ ಗಾಬರಿಯಿಂದ ಮರೆಮಾಚಿಕೊಂಡಿದ್ರು.
ಅಲ್ರಿ ಸರ, ಬರ್ರಿ ಇಲ್ಲಿ ಮಾತಾಡ್ಬರ್ರಿ, ಬರ್ರಿ. ಹಾ, ಎಲ್ಲಿಗೆ ಹೋಗ್ತೀರ ಆ ಕಡೆ?
ಹೋಲ್ ಬಿಡ್ರಿ ಅವ್ರು ರಿಸ್ಕ್ ಹೋಲ.
ಹಾ ಸರ್, ಎಲ್ಲಿಗೆ ಹೋಗ್ತೀರಿ ಸರ್ ಆ ಕಡೆ? ರೈತರ ಬಲ್ಲಿ ಒಂದ್ ಎರಡು ಮಾತಾಡ್ಬರ್ರಿ.
ಅವ್ ಎದರ ಸಲುವಾಗಿ ಎಂಟ್ರಿ ಮಾಡಿಲ್ರಿ ನಮ್ ನಾವು ಸರ್ವೆ
ಸರ್ ನೀವು ಅಲ್ರಿ
ಇಲ್ಲ ಸರ್, ಅವರೇ ಎಂಟ್ರಿ ಮಾಡ್ತಾರೆ.
ನಂಬರ್.
ಲಾಗಿನ್ ಅವ್ರಿಗೆ ಇರ್ತದೆ, ಅವ್ರು ಎಂಟ್ರಿ ಮಾಡ್ತಾರೆ, ಚೆಕ್ ಮಾಡಲ್ಲ ಸರ್. ನಮ್ಗೆ ಬರಲ್ಲ ಸರ್ ಅದು. ವಿಲೇಜ್ ಅಕೌಂಟ್ ಲಾಗಿನ್ ಇರುತ್ತೆ, ವಿಲೇಜ್ ಅಕೌಂಟ್ ಲಾಗಿನ್ ಬರ್ತದೆ.
ವಿಲೇಜ್ ಅಕೌಂಟ್ ರೀ. ಅಲ್ಲ ಸರ್, ಅವ್ರು ಎಂಟ್ರಿ ಮಾಡಿದ್ರೆ ನೀವು ಹೆಂಗೆ ಸರ್? ನೀವು ಸ್ವಲ್ಪ ಚೆಕ್ ಮಾಡ್ಲಾರ ನೀವು ಹೆಂಗ್ ಮಾಡಿದ್ರಿ ಸರ್ ಫೈಲ್?
ಇಲ್ಲ ಸರ್, ನಮ್ಗೆ ಇರಲ್ಲ ಅದು, ಅವ್ರಿಗೆ ಲಾಗಿನ್ ಇರ್ತದೆ, ಅವರೇ ಚೆಕ್ ಮಾಡಿರ್ತದೆ.
ಹಾಂ ಹಾಂ
ಕಮಿಟಿ ಮೆಂಬರ್ಸ್ ಅವರು ಮತ್ತು ಕೃಷಿ ಇಲಾಖೆಯವರು ಅವರು, ತೋಟಗಾರಿಕೆ ಇಲಾಖೆಯವರು ಮೂವರು ಇರ್ತಾರೆ ಸರ್. ಅದಕ್ಕೆ ಜಂಟಿಯಾಗಿ ವರದಿ ಕೊಟ್ಟ ನಂತರ ಮುಂದೆ ಮೇಲಧಿಕಾರಿಗಳು ವರದಿ ಸಲ್ಲಿಸ್ತಾ ಇರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ.
ಅದರಂತೆ ಮೇಲಧಿಕಾರಿಗಳಿಂದ ಅದು ಪರಿಹಾರಧನ ಬೀಳ್ತದೆ.
ಈ ಬಗ್ಗೆ ಮಾತನಾಡಿದ ಶ್ರೀಮತಿ ವಡಗೇರ ತಹಶೀಲ್ದಾರ್ ಗ್ರೇಡ್ ಒನ್ ಮಂಗಳ ಎಂ ಅವರು ಕ್ರಮದ ಭರವಸೆ ನೀಡಿದ್ರು. Gundgurthi ಗ್ರಾಮದ village accountant Shivakumar Jadhav R I ಅವರ ವಿರುದ್ಧ ಕೆಲವೊಂದು ಆರೋಪಗಳು ಕಂಡು ಬರ್ತಾ ಇದ್ದೇವೆ. ಇದನ್ನ ಸ್ವಲ್ಪ ತನಿಖೆ ಮಾಡಿ ಮುಂದಿನ ಕ್ರಮಕ್ಕಾಗಿ ಜಿಲ್ಲಾ ಅಧಿಕಾರಿಗೆ ವರದಿ ಸಲ್ಲಿಸ್ತೇನೆ ಅಂದ್ರು.
ಇಲ್ಲ, ಇದು ಪರಿಹಾರ ಎಂಟ್ರಿನಲ್ಲಿ ಏನಾಗ್ತದೆ, ಕ್ರಾಪ್ ಬಂದು ಬೆಳೆ ದರ್ಶಕ ಸಮೀಕ್ಷೆ ಅಂತ ಹೇಳಿ ಒಂದು ಬೆಳೆ ದರ್ಶಕ ಆ್ಯಪ್ದಿಂದ ಇದು ಮಾಹಿತಿ ಫೆಚ್ ಆಗ್ತದೆ. ಇದನ್ನ ಒಂದು ಪಿ ಆರ್ ಇರ್ತಾರೆ, ಅವರು ಮಾಡಿರ್ತಾರೆ. ಅವರು ಸರಿಯಾದ ರೀತಿಯಲ್ಲಿ ಇದನ್ನು ಮಾಡದೇ ಇದ್ರೆ ಈ ಥರ ಇದು ತಪ್ಪುಗಳಾಗ್ತವೆ. ಅದನ್ನ ವಿ ಎ ಸರಿಪಡಿಸ್ಕೊಳ್ಳಿಕ್ಕೆ ಪರಿಹಾರದಲ್ಲಿ ಅವಕಾಶನೂ ಇತ್ತು. ಪರಿಹಾರ ಪೋರ್ಟಲ್ನಲ್ಲಿ ಯಾವ ಬೆಳೆ ಇದೆ ಅನ್ನೋದನ್ನ ಅವ್ರು ಪರಿಶೀಲನೆ ಮಾಡಿ ಹಾಕ್ಲಿಕ್ಕೆ ಅವಕಾಶ ಇತ್ತು. ಇದು ಕೂಡ ಯಾವ ಯಾಕೆ ಆಗಿದೆ ಅನ್ನೋದನ್ನ ಅವರೇ ಉತ್ತರ ಕೊಡಬೇಕಾಗ್ತದೆ. ಇದು ತಪ್ಪಂತ ಕಂಡು ಬಂದಲ್ಲಿ ನಾವು ತಕ್ಷಣವಾಗಿ ಅವ್ರ ಮೇಲೆ ಕ್ರಮವನ್ನ ನಾವು ಜರುಗಿಸ್ಲಿಕ್ಕೆ ವರದಿಯನ್ನು ಕೊಟ್ಟು ಸಲ್ಲಿಸ್ತೀವಿ. ಈಗ ಫಸ್ಟ್ ನಾವು ರಿಪೋರ್ಟ್ ತಗೋಬೇಕಾಗ್ತದೆ. ಅವ್ರದ್ದು ಏನು ಉತ್ತರ ಅದು ಹೇಳಿಕೆ ತಗೊಂಡು ನಂತರ ನಾವು ಅಲ್ಲಿ ಈಗ ಸಕ್ಷಮ ಪ್ರಾಧಿಕಾರ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಅವರಿಗೆ ಇವರ ವರದಿಯನ್ನ ಕೊಟ್ಟರೆ ಕೊಟ್ಟ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು ಸಸ್ಪೆನ್ಷನ್ ಮಾಡ್ಬೋದು. ಅವರು ಇದರಲ್ಲಿ ಸಸ್ಪೆಂಡ್ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಳಿಸ್ತೀವಿ, ವರದಿಯನ್ನ ಕಳಿಸ್ತೀವಿ.
ಹಾಂ,
ಅದೇ ಒಂದು ಉತ್ತರ ಅವರಿಗೆ ಹೇಳಲಿಕ್ಕೆ ಒಂದು ಅವಕಾಶ ನಾವು ಏನು ಇದು ತಪ್ಪಾಗಿದೆ ಅನ್ನೋದನ್ನ ನಾವು ಒಂದು ಉತ್ತರ ಅವರಿಂದ ತಗೊಳ್ಬೇಕಾಗ್ತದೆ. ಅದು ಪ್ರೊಸೀಜರ್ ಪ್ರಕಾರ ತಗೊಂಡು ನಾವು ಇವತ್ತು ಅಥವಾ ನಾಳೆನಲ್ಲೇ ಶೀಘ್ರವಾಗಿ ಇದನ್ನ ವರದಿಯನ್ನ ಕಳಿಸ್ತೀವಿ.
ಅವ್ರನ್ನ ಕೆಲಸದಿಂದ ಅಮಾನತು ಮಾಡ್ತಾರೆ, ಏನು ಮಾಡ್ತಾರೆ ಮೇಡಮ್?
ಅದು ತಪ್ಪಂತ ಕಂಡು ಬಂದಿದ್ದು ಈಗ ಮೇಲ್ನೋಟಕ್ಕಂತೂ ಅದೇ ರೀತಿಯಾಗೇ ಇದೆ. ಸಂಪೂರ್ಣವಾಗಿ ಒಂದು ತಂಡ ತಂಡ ರಚನೆ ಮಾಡಿ ನಾವು ಒಂದು ಒನ್ ಆರ್ ಟೂ ಡೇಸ್ನಲ್ಲಿ ಒಂದು ರಿಪೋರ್ಟ್ ತಗೊಳ್ತೀವಿ. ಈ ಥರ ಬಹಳಷ್ಟು ರೈತರಿಗೆ ಇವರು ಅನ್ಯಾಯ ಆಗಿದೆ ಇವರಿಂದ ಅಂದ್ಕೊಂಡು ಬಂದರೆ ನಾವು ಖಂಡಿತವಾಗಿಯೂ ಇದ್ರ ಅವ್ರ ಮೇಲೆ ಕ್ರಮ ಆಗ್ತದೆ.
ಅಂದರೆ ಸಸ್ಪೆಂಡ್
ಸಸ್ಪೆನ್ಷನ್ಗೆ ನಾವು ರೆಕಮೆಂಡ್ ಮಾಡಿ ಬರ್ತೀವಿ.
ಇದೆಲ್ಲದರ ಮಧ್ಯೆ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಹಯ್ಯಾಳ ಹೋಬಳಿಯಲ್ಲಿರುವ ಬರುವ ಗುಂಡುಗರ್ತಿ ಗ್ರಾಮದ ಎಲ್ಲ ಜಮೀನುಗಳ ಬೆಳೆ ಸಮೀಕ್ಷೆಯನ್ನ ಪುನಃ ಸಮೀಕ್ಷೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ಹತ್ತಿದ್ದದ್ದು ಭತ್ತ ಅಂತ ಜಿ ಪಿ ಎಸ್ ಮಾಡ್ಯಾರ್ರಿ, ಭತ್ತ ಇದ್ದವಕ್ಕ ಹತ್ತಿ ಅಂತ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ಈಗ ಒಬ್ಬರು ಸ್ಪಾಟಿಗೆ ಹೋಗಿ ಜಿ ಪಿ ಎಸ್ ಮಾಡಿಲ್ರಿ.
ಹ್ಞೂ
ಸುಮ್ಮನೆ ಎಲ್ಲೆಲ್ಲ ಹೋಟೆಲ್ದಲ್ಲಿ ಕೊಡೋದು, ನೆಳ್ಳಿ ಕೊಡೋದು, ಅವ್ರದ್ದು ಹತ್ತಿ ಅದ ಇವ್ರ ತೊಗರಿ ಅದ ಅಂತೇಳಿ ನಮ್ಗೆ ಹತ್ತಿ ಇದ್ದದಕ್ಕೂ ಬೆಳೆ ಪರಿಹಾರ ಒಂದು ರೂಪಾಯಿ ಬಿದ್ದಿಲ್ರಿ.
ಹ್ಞೂ
ಮಂದಿ ರೊಕ್ಕ ಬಿದ್ದಿದ್ ನೋಡಿ ನಮ್ಗೆ ಜೀವ ತಳಮಳ ಇಟ್ಟದ್ರಿ. ಇವಾಗ ಒಬ್ಬೊಬ್ರಿಗೆ ಸರ ರೊಕ್ಕ ಮೂವತ್ನಾಲ್ಕು ಸಾವಿರ ಐವತ್ನಾಲ್ಕು ಸಾವಿರ ಬಿದ್ದಾವ, ನಮಗಿದ್ರ ಒಂದು ರೂಪಾಯಿ ಬಿದ್ದಿಲ್ಲ.
ಹ್ಞೂ ಹ್ಞೂ
ಮತ್ತು ಇದು ಇದ್ರೊಳಗೆ ಏನು ಹೇಳ್ಬೇಕಂತಂದ್ರೆ ಕುಲಕರ್ಣಿಗೆ ಫೋನ್ ಹಚ್ಚಿದ್ರೆ ನೀವು ಎಫ್ ಐ ಡಿ ಸರಿ ಇಲ್ಲ, ಎಫ್ ಐ ಡಿ ಅಪ್ರೂವಲ್ ಆಗಿಲ್ಲ.
ಹ್ಞೂ
ಎಫ್ ಐ ಡಿ ಅಪ್ರೂವಲ್ ಆಗಿಲ್ಲಕ್ಕಂತಂದ್ರೆ ನಂಬರ್ ಹೆಂಗೆ ಬರ್ತದೆ sir F I D number?
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಮೋಸ ಮಾಡಕತ್ತನ್ರಿ. ಒಬ್ಬೊಬ್ರಿಗೆ ಒಟ್ಟು ಆಶ್ವಾಸನೆ ತೋರ್ಸಕತ್ತನ್ರಿ, ಅದು ಹಂಗಾಗ್ಯದ ಇದು ಹಿಂಗಾಗ್ಯದ.
ಹ್ಞೂ
ಇವತ್ತು ಹೋಗಿ ಫೋನ್ ಹಚ್ಚಿರಿದ್ರೆ ಎಂಟ್ರಿ ಮಾಡಿದ್ದು ಲಿಸ್ಟ್ ಕೊಡ್ರಿ ಅಂತಂದ್ರೆ ತಹಶೀಲ್ದಾರ್ ಮೇಡಮ್ ಹೋಗಿ ಇಸ್ಕೊಂಬರ್ರಿ ಅಂತ ಹೇಳ್ತಾರೆ ರೀ. ಅದು ನಮ್ಗೆ ಇಸ್ಕೊಂಬರಕ್ಕೆ ಅವಕಾಶ ಇರ್ತೇನ್ರಿ ಸರ್?
ಹ್ಞೂ
ಈಗ ಫೋನ್ ಹಚ್ಚಿರ ಫೋನ್ ಸ್ವಿಚ್ ಆಫ್ ಮಾಡ್ಯಾನ್ರಿ.
ಹ್ಞೂ ಹ್ಞೂ
ತಹಶೀಲ್ದಾರ ಮೇಡಮ್ ಮ್ಯಾಗ ಫೋನ್ ಮ್ಯಾಗ ಹಚ್ಚಿಗೆಸಿಂದ ಮಾತಾಡಿ ಏನೋ ನಿಮ್ಗೆ ಬೆಳೆ ಪರಿಹಾರ ಕೊಡಿಸ್ ನಮ್ಮದೇ ಭರವಸೆ ಹೇಳಕತ್ತಾರ ರೀ.
ಹ್ಞೂ
ಕೊಟ್ರೆ ಭಾಳ ಒಳ್ಳೇದು ರೀ. ಸಸ್ಪೆಂಡ್ ಅವ್ರು ನೋಡ್ರಿ ಇಂಥವ್ರು ಇಂಥ ಒಂದು ಜಾಗದಾಗಲ್ರಿ, ಅವ್ನು ಸಸ್ಪೆಂಡ್ ಮಾಡ್ಲೇಬೇಕ್ರಿ, ನೂರಕ್ಕೆ ನೂರು ಸಸ್ಪೆಂಡ್ ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ಇವಾಗ ಯಾಕಂದ್ರೆ ಸರ್ ನಾವು ಬೆಳೆ ಪರಿಹಾರನ ಹಾಕಿಲ್ಲ, ಅದ್ರಾಗ ಅದ್ರಾಗ ಎಲ್ಲರ ರೈತರಿಗೆ ಒಂದು ಸಮಾನತೆನ ಹಾಕಿಲ್ರಿ.
ಹ್ಞೂ
ಮನಸ್ಸು ಬಂದಂಗೆ ಒಂದು ಅರ್ಧ ಎಕರೆ ಇಪ್ಪತ್ತು ಎಕರೆ ಅರ್ಧ ಎಕರೆ ಇಪ್ಪತ್ತು ಗುಂಟೆಕನ ಮೂವತ್ನಾಲ್ಕು ಸಾವಿರ ಹಾಕ್ಯಾರ್ರಿ.
ಹ್ಞೂ
ಮೂ ಒಬ್ಬೊಬ್ರಿಗೆ ಇಪ್ಪತ್ತ್ ಮೂವತ್ತು ಎಕರೆ ಇದ್ರ ಬರೀ ಆರಾರು ಸಾವಿರ ಹಾಕ್ಯಾರ್ರಿ.
ಹ್ಮ್ ಹ್ಮ್
ಅದು ಹಾಕ್ಬೇಕಂದ್ರ ಸರ್ ಅದು ಯಾವ ಥರ ರೂಲ್ಸ್ ಅನ್ ಬೇಕಿಲ್ರಿ. ಇಷ್ಟ ಹಾಕ್ಬೇಕು, ಇಷ್ಟಿಲ್ಲ, ಅದು ಹೆಂಗ ಏನಂತ ಬೇಕಿಲ್ರಿ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಐದೈದು ಸಾವಿರ ಬೀಳಕ್ರಿ ಎಕರೆಕ, ಎಲ್ಲರಿಗೂ ಬೀಳ್ಬೇಕಿಲ್ರಿ.
ಹ್ಮ್ ಹ್ಮ್.
ಹತ್ತಿದ್ದು ಹೋಗಿ ಕವಳಿ ಮಾಡ್ಯಾರ, ಕವಳಿದ್ದು ಹೋಗಿ ತೊಗರಿ ಮಾಡ್ಯಾರ, ಹೇಳೋರಿಲ್ಲ ಕೇಳೋರಿಲ್ರಿ. ಇವಾಗ ನಮ್ಮ ಕುಲಕರ್ಣಿ ಅಂತಂದ್ರೆ ನಮಗೆ ಒಟ್ಟಿನಲ್ಲಿ ಫೋನ್ ಹಚ್ಚಿದ್ರು ಬರೋಬ್ಬರಿ ಮಾಹಿತಿ ಕೊಡವಲ್ಲ. ಅವ್ರು ಸಸ್ಪೆಂಡ್ ಮಾಡಿಬಿಡ್ರಿ. ಮತ್ತು ಸಸ್ಪೆಂಡ್ ಮಾಡೋಕ್ಕಿಂತ ಮುಂಚೆ ನಮ್ಗೆ ಬರ ಬೆಳೆ ಪರಿಹಾರ ಬಂದ ಮೇಲೆ ಸಸ್ಪೆಂಡ್ ಮಾಡ್ಬೇಕ್ರಿ ಆತಗೆ. ಇಲ್ಲಪ್ಪ ಅಂದ್ರೆ ಆ ಬೆಳೆ ಆತನ ಬರ ಪೇಮೆಂಟ್ ಆದ್ರೆ ನಮ್ಗೆ ಬೆಳೆ ಪರಿಹಾರ ಬರ್ಬೇಕು.
ತಹಶೀಲ್ದಾರರಿಗೆ ರೈತರಾದ ಮಂಜುನಾಥ್ ಎಂ ಸಾಲಿಮನಿ ಹಾಗೂ ದೇವೇಂದ್ರಪ್ಪ ಎಚ್ ಮ್ಯಾಗಿನಮನಿ ಮನವಿ ಮೂಲಕ ಆಗ್ರಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೆಳೆ ಸಮೀಕ್ಷೆ ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳನ್ನ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಿರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಧಿಕ ಪ್ರಮಾಣದ ಮಳೆಯಾಗಿದ್ದು, ಮಳೆಯಿಂದ ಸಂಪೂರ್ಣವಾಗಿ ಬೆಳೆ ಹಾನಿಯಾಗಿರೋದು ಗ್ರಾಮದ ಲೆಕ್ಕಾಧಿಕಾರಿಗಳು ಸರಿಯಾಗಿ ಪರಿಶೀಲನೆ ಮಾಡದೆ ಕೆಲ ಜಮೀನುಗಳಲ್ಲಿ ಭತ್ತ ಬೆಳೆದಿದ್ರು ಕರ್ತವ್ಯ ಲೋಪ ಮೂಲಕ ಭತ್ತ ಇದ್ದ ಹೊಲದಲ್ಲಿ ಹತ್ತಿ ಬೆಳೆ ಎಂದು ಸಮೀಕ್ಷೆಯಲ್ಲಿ ತೋರಿಸ್ತಾರೆಂದು ದೂರಿದ್ದಾರೆ. ಹೀಗಾಗಿ ತಹಶೀಲ್ದಾರ್ ಮಂಜುಳಾ ಅವರು ರೈತರ ಅಳಲಿಗೆ ಸ್ಪಂದಿಸಿದ್ದಾರೆ, ಡಿಸಿಗೆ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ ನೊಂದ ರೈತರ ಧ್ವನಿಯಾಗಿದೆ. ರೈತರು ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ ಯಾದಗಿರಿಯ ವಾಹಿನಿಗೆ ಧನ್ಯವಾದ ಸಲ್ಲಿಸಿದ್ದಾರೆ. News twenty four Bharat, Yadgir.